ಎರಡು ಕೋಟಿ ಹತ್ತು ಲಕ್ಷ ಅಂತಂದ್ರೆ ಒನ್ ಥರ್ಡ್ ಅಂತಂದ್ರೆ ಎಪ್ಪತ್ತು ಲಕ್ಷ ಆಗುತ್ತೆ. ಅದನ್ನ ತೀರ್ಮಾನ ಮಾಡಕ್ ಇಪ್ಪತ್ತು ವರ್ಷ ಬೇಕಾ ಅಥವಾ ಅವ್ರ ಶೇರು ಕೊಂಡ್ಕೋತೀರಾ? ಅದೇನಿದೆ ಪ್ರಾಪರ್ಟಿ ರೇಟ್ ಸ್ವಲ್ಪ ಹೆಚ್ಚು ಕಡಿಮೆ ಕೂತ್ಕೊಂಡು ಮಾತಾಡೋದು, ಅವ್ರದ್ದು ಪ್ಲೈಂಟ್ ರಿಜೆಕ್ಟ್ ಆಗಿದೆ, ಬಂದಷ್ಟು ಬರ್ಲಿ ಬಂಡಳಿ ಸುಂಕ ಅಂತಾರೆ, ಕಣ್ಗೊತ್ತಿಟ್ಕೊಂಡು ಕಳಿಸ್ತಾರೆ. ಸ್ವಾಮಿ ಅದೆಲ್ಲ ಕತೆ ಬೇಡ. ಒನ್ ಥರ್ಡ್ ಶೇರ್ ಪರ್ಚೇಸ್ ಮಾಡ್ತೀರಾ ಇಲ್ಲ ಅಡ್ಮಿಟ್ ಮಾಡ್ಲಾ? Take instructions. No, admittedly you are only owner of two thirds. When you are owner of two thirds, how can you file a suit for eviction? You have to file a suit for partition, then demark your two third share ಅಂತ ಎಲ್ಲರೂ ಹೇಳೋದೆ ಹಂಗೆ ಕೊಂಡ್ಕೊಂಡ್ಮೇಲೆ. Anyway you have got indemnity clause in your sale deed, you go against the R two L Rs of R two. R two ಸತ್ತೋದ್ರು, ಅವ್ರ ಕೈಲಿ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲಿಲ್ಲ ಅಂತ ನಿಮಗ್ ಮಾರಿದ್ರು. ಇವೆಲ್ಲ ಕತೆ ಬೇಡ. ಒನ್ ಥರ್ಡ್ ಶೇರ್ ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದ್ರೆ ಮುಗಿಯುತ್ತೆ. ಅದೇನಿದೆ ಪ್ರಾಪರ್ಟಿ ರೇಟ್ ಸ್ವಲ್ಪ ಹೆಚ್ಚು ಕಡಿಮೆ ಕೂತ್ಕೊಂಡು ಮಾತಾಡೋದು, ಅವ್ರದ್ದು ಪ್ಲೈಂಟ್ ರಿಜೆಕ್ಟ್ ಆಗಿದೆ, ಬಂದಷ್ಟು ಬರ್ಲಿ ಬಂಡಳಿ ಸುಂಕ ಅಂತಾರೆ, ಕಣ್ಗೊತ್ತಿಟ್ಕೊಂಡು ಕಳಿಸ್ತಾರೆ. ಬ್ರಾಟ್ ಆನ್ ರೆಕಾರ್ಡ್ ಆಮೇಲೆ ಮಾಡ್ತೀನಿ ಅಂದ್ರೆ, ಇಲ್ದೇ ಇದ್ರೆ ಆಮೇಲೆ ನೋಡೋಣ ಅಷ್ಟೇನೆ. ಸೆಟ್ಲ್ ಮಾಡ್ತೀನಿ ಅಂದ್ರೆ ಬ್ರಾಟ್ ಆನ್ ರೆಕಾರ್ಡ್ ಎಲ್ಲ ಕಾಂಪ್ರಮೈಸ್ ಎಲ್ಲ ಅಲೋಡು ಸೇಮ್ ಡೇ. ಮಧ್ಯಾಹ್ನ ಮಧ್ಯಾಹ್ನ ಯಾಕೆ ಟೆಲಿಫೋನ್ ಇಲ್ವಾ, ವಿಡಿಯೋ ಕಾನ್ಫರೆನ್ಸ್ ಇಲ್ವಾ, ಇಲ್ಲಿ ಬರ್ಲಿ. What is the due diligence you have made before purchase? What is due diligence you have made before purchase of the property? Did you issue any paper publication? No. What are the title deeds that you are been given? Whose property it belong to? Where are the parent deeds? There cannot be dispute that there was a relationship. ಅವ್ರು ಯಾರು? ಸ್ವಲ್ಪ ನೀವು ಸುಮ್ನೆ ಇದ್ರೆ ವಾಸಿ ಆಗತ್ತೆ ಅವ್ರಿಗೆ. ಅವಿನ್ ಅವ್ರಿಗೆ ಅಷ್ಟು ಲೇಟ್ ಆಗುತ್ತಾ? Retired district ಜಡ್ಜ್ ಸರ್, ಅವ್ರಿಗೆ ಅರ್ಥ ಆಗಿದೆ ನಾ ಕೇಳೋದು. ಅವಿನ್ ಅವ್ರೆ, there is no dispute as to relationship. When there is no dispute, the only point is that the ಅಪ್ಪನ್ ಪ್ರಾಪರ್ಟಿನ ಇಬ್ರು ಹಂಚ್ಕೊಂಡ್ರು, ಅವ್ರಿಗೆ ಎಷ್ಟು ಬರ್ಬೇಕು ಇವ್ರಿಗೆ ಅಷ್ಟು ಬರ್ಬೇಕು ಆಗಿದೆ. ನಿಮ್ ಕಡೆಗೆ ಒಂದಷ್ಟು ಜನ ಸೇಲ್ ಮಾಡಿದ್ದಾರೆ, ಅವ್ರ ಅವ್ರ ಪ್ರಾಪರ್ಟಿ ಭಾಗ ಶೇರ್ ಮಾಡಿರೋದನ್ನ ಆಗಲ್ಲ ಅಂತ ನಿಮ್ ಪ್ರಕಾರ ಅವ್ರಿಗೇನು ಇಲ್ಲ ಅಂತ ಇದೆ ಅಂತ ಅವ್ರು ಹೇಳಿದ್ದಾರೆ. ಅದನ್ನ ತೀರ್ಮಾನ ಮಾಡಕ್ ಇಪ್ಪತ್ತು ವರ್ಷ ಬೇಕಾ ಅಥವಾ ಅವ್ರ ಶೇರು ಕೊಂಡ್ಕೋತೀರಾ? ಟೂ ಬೈ ತ್ರೀ ಹೋಗ್ಬಿಟ್ಮೇಲೆ ಒನ್ ಬೈ ತ್ರೀಗೆ ಅಷ್ಟೇ ಇರೋದು. ಒನ್ ಬೈ ತ್ರೀಗೆ ಏನ್ ಬರ್ಬೇಕು ಅದ್ರ ಲೆಕ್ಕಾಚಾರ ಹಾಕಿ ಸ್ವಲ್ಪ ಕಡಿಮೆನ ಹೆಚ್ಚೋ ಮಾತುಕತೆ ಮಾಡಿ ಮುಗಿಸಿದ್ರೆ ಮುಗ್ದೋಯ್ತು ಅಷ್ಟೇನೇನೆ. ಅದನ್ನೇ ಹೇಳ್ತಾ ಇರೋದು. ಅದಕ್ಕೆ ಇಷ್ಟೊತ್ತು ಬೇಕಾ? Does it take so much of time? Why partition suits, title suits, civil suits pending ಇರುತ್ತೆ ಅಂದ್ರೆ ಹಿಂಗೆ ರೂಟ್ಗೆ ಹೋಗಲ್ಲ. ರೂಟ್ಗೆ ಹೋಗಿ ಗುದ್ದು ಬಿಟ್ರೆ ತಾನಾಗೆ ಸರಿ ಹೋಗುತ್ತೆ. Friday or Monday? Friday is day after tomorrow. ಅದಕ್ಕೆ ಮಂಡೇ ಅಂದ್ರೆ ನೀವು ಫ್ರೈಡೇ ಅಂತೀರಿ. Call your clients this weekend and discuss and then report on five twelve. At request of first week five twelve, at request of both, relist this matter on five twelve at two thirty. ಹ್ಮ್ ನೀವು ಅಷ್ಟೇ ರೀಸನಬಲ್ ಆಗಿ ಕೊಡಿ. ಎಲ್ಲಿದೆ ಪ್ರಾಪರ್ಟಿ ಇದು? ಆಚಾರಕನ ಹಳ್ಳಿ ಅಂದ್ರೆ ಎಲ್ಲಿ ಬರುತ್ತದ? ಆ ಕಡೆ ಅಲ್ಲೆಲ್ಲೋ ಮುಂದಕ್ಕೆ ಹೋಗ್ಬೇಕು. ಎಷ್ಟಿದೆ size of the property? All right, you are in occupation, you have enjoyed all these years. That should also be that should also be taken note of while sitting for settlement. ನೀವು ಹೇಳಿ, thirty forty site there would cost around two crores roughly. If you take it as two two point one zero roughly with two storied building, ಎರಡು ಕೋಟಿ ಹತ್ತು ಲಕ್ಷ ಅಂತಂದ್ರೆ ಒನ್ ಥರ್ಡ್ ಅಂತಂದ್ರೆ ಎಪ್ಪತ್ತು ಲಕ್ಷ ಆಗುತ್ತೆ. ಆಯ್ತಲ್ಲ ಅವ್ರ ಶೇರು. ಎಪ್ಪತ್ತು ಲಕ್ಷದಲ್ಲಿ ಅವ್ರ ಬಾಡಿಗೆ ಪಿಂಕ ಎಲ್ಲ ತಿನ್ಕೊಂಡಿದ್ದಕ್ಕೆ, ಅಷ್ಟಿಂದ ಅವರೇ ಆಕ್ಯುಪೈ ಮಾಡಿದ್ದಕ್ಕೆ, ಎಂಜಾಯ್ ಮಾಡಿದ್ದಕ್ಕೆ ಇಪ್ಪತ್ತು ಲಕ್ಷ ಡಿಸ್ಕೌಂಟ್ ಮಾಡೋಣ. ಐವತ್ತು ಲಕ್ಷ ಕೊಡ್ತೀನಿ ಅಂತಂದ್ರೆ compromise close. You are the absolute owner of the property, pay him fifty lakhs. Subject to this way that way another five ten lakhs. Matter can be closed. Hmm come with the D D, no discussion. Come with the D D. ನಲ್ವತ್ತೋ ನಲ್ವತ್ತೈದೋ ಐವತ್ತೋ, ನಲ್ವತ್ತಕ್ಕಿಂತ ಕೆಳಗಿಳಿಸ್ಬೇಡಿ ಅಷ್ಟೇ. ಮ್ಯಾಟ್ರ್ ಮುಗ್ದೋಗುತ್ತೆ, compromise. Hmm you become the owner of the property, no more hassles. ಎಲ್ಲ ಆಗುತ್ತೆ, ಬ್ಯಾಂಕ್ ಲೋನ್ ಆಗುತ್ತೆ, ಮತ್ತೊಂದಾಗುತ್ತೆ, ಒಡ್ಸ್ ಹೊಸ್ದಾಗ್ ಕಟ್ತೀನಿ ಅಂದ್ರಾಗುತ್ತೆ, ಮಾರ್ಕೆಟಬಲ್ ಟೈಟಲ್ ಬರುತ್ತೆ, ಗಲಾಟೆ ಇಲ್ಲ. ಹೊರಗಡೆ ಮಾರಾಟಕ್ಕೆ ಇಡ್ತು ಅಂತಂದ್ರೆ ಫಸ್ಟ್ ಕ್ಲಾಸ್ ಆಗಿದೆ, ಮೂರ್ ಕೋಟಿ ನಾಲ್ಕು ಕೋಟಿಗೆ ಮುಂದಕ್ಕೆ ಬಾಳುತ್ತದೆ. Investing forty fifty lakhs today will give you the fullest title and you can buy peace. That's all. ಹಾ, ರೈಟ್. ಆಯ್ತು ಸ್ವಾಮಿ, ಅದೆಲ್ಲ ಮುಗೀತಲ್ಲ, ಅದೆಲ್ಲ ಮುಗೀತೀಗ. ನೀವು ಅಲ್ಲಿಲ್ಲ ಜಾಗದಲ್ಲಿ, ಅದಕ್ಕೋಸ್ಕರ ಯಾರು ರೆಂಟ್ ಕೊಟ್ಟಿದ್ರು ಅವ್ರನ್ನ ಟೆನೆಂಟ್ ಅಂತ ಅವ್ರು ಕನ್ಸಿಡರ್ ಮಾಡಿದ್ರು. ಆಮೇಲೆ ಅವರೇ ಆ ಬೆನಿಫಿಟ್ ತಗೊಂಡ್ರು, ಸೇಲ್ ಮಾಡಿದ್ರು. ಆ ಸೇಲ್ನ ಇನ್ನೊಬ್ರು ಮೂರನೇವ್ರಿಗೆ ಮಾರಿದ್ರು. ಈಗೇನು ಮಾಡಕ್ ಬರೋದಿಲ್ಲ. ಎರಡ್ ಸಾವಿರದ ಎರಡರಲ್ಲಿ ನೀವು ದಾವಾ ಹಾಕಿದ್ರೆ ಅಷ್ಟೊತ್ತಿಗಾಗ್ಲೇ ನಾವು ನಾಲ್ಕೈದು ಬದಲಾವಣೆ ಆಗಿತ್ತು. ಆಲ್ ರೈಟ್, ಅದಕ್ಕೆ ಲಿಸ್ ಪೆಂಡೆನ್ಸ್ ಇದೆ, ನಿಮ್ ರೈಟ್ ಬೇಕಲ್ಲ. ನಿಮ್ ಸೂಟಲ್ಲೇನೆ ನೀವು ರೈಟ್ ಕೇಳಲಿಲ್ಲ, ಅದು ವಜಾ ಆಗೋಯ್ತು. ಆಮೇಲೆ ಅದಕ್ಕೆ ಅಪೀಲ್ ಹಾಕ್ಲಿಲ್ಲ, ಅಷ್ಟೇ, ಅಲ್ಲಿ ಮುಗೀತು. You you claimed the right and that has ended with abatement. Now now tell me what to do. If you want to take some money from the subsequent purchaser and be done with it, well and good. ಒಂದ್ ಸ್ವಲ್ಪ ದುಡ್ಡು ಕೊಟ್ಬಿಡ್ರಿ, ಮುಗಿಯುತ್ತೆ. ಯಾರು, who is the subsequent purchaser? Where is the property? Austin Town. What is the size of the property? Small property, one bedroom, one hall, one B H K. There is no measurement, one B H K, a small premises. ಮತ್ತೆ ಅದ್ರಲ್ಲೆಲ್ಲ ಏನ್ ಬರುತ್ತೆ ರೀ? You pay something for them for litigation expenses and get rid of. ಮಧ್ಯಾಹ್ನ ನಾಳೆ, ನಾಳೆ ಅಂದ್ರೆ ನಾಡಿದ್ದು ಮ್ಯಾಟ್ರ್ ಮುಗಿಯುತ್ತೆ. They have they have been paying the rents. If you want to take some money from the subsequent purchasers and be done with it, otherwise you have no right. Your right ended because after the death of your uh, husband Dakshinamurthy, you allowed the Vijayalingam, the that is your brother and sister-in-law, to occupy the premises. ಅವ್ರು ಏನ್ ಕೊಡ್ತಾರೋ ಅದ್ ತಗೋಬೇಕು ನೀವು, ಅಷ್ಟು ಇಷ್ಟು ಅಂತ ಕೇಳಂಗಿಲ್ಲ. ಅವಳು ಇಲ್ಲ ಈಗ, ಯಶೋಧನೂ ಇಲ್ಲ. ಹ್ಮ್ ಯಶೋಧನು ಸತ್ಬಿಟ್ಟಿದ್ದಾಳೆ, ಅವ್ರಿಬ್ರು ಮಕ್ಳಿದ್ದಾರೆ. ಅದರ್ವೈಸ್ ಏನಿಲ್ಲ ಅಲ್ಲಿ. ಇಷ್ಟ್ ತನಕ ಲಿಟಿಗೇಟ್ ಮಾಡಿದ್ದಕ್ಕೆ ಏನಾದ್ರು ಬರ್ಬೇಕು. Yes. At request of both, relist this matter on four twelve at two thirty. ಅದೇನಿದೆ ನೋಡ್ಬಿಟ್ಟು ಮಾತಾಡಿ. ವರದರಾಜನ್ ಅವ್ರ ನಂಬರ್ ತಗೊಳ್ಳಿ, ಅವ್ರಿಗೆ ಹೇಳಿ ಇಷ್ಟು ಮಾಡ್ತೀವಿ ಅಂತ. ಸ್ವಲ್ಪ ಏನಾದ್ರು ಕಾಣೋ ಹಂಗ್ ಕೊಡಿ. Put an end to this litigation. Actually you are buying peace. ಅವ್ರದ್ದು ಆಯ್ತಲ್ಲ, ಅವರೆಲ್ಲೋ ಇದ್ದಾರೆ, ಬೇರೆ ಕಡೆ ಇದ್ದಾರೆ. ಅಪೀಲ್ ಪೆಂಡಿಂಗ್ ಇದ್ ಏನಕ್ಕೆ ಒದ್ದಾಡ್ಕೋಬೇಕು? ಮತ್ತೆ ಅವ್ರೇನೋ ಒದ್ದಾಡ್ಕೊಂಡ್ರೆ ಅವ್ರು ಯಾಕೆ ಇರ್ಬೇಕು? ಆರಾಮಾಗಿರ್ಲಿ ಅವರು. ಹ್ಮ್ ಹ್ಮ್ ರೈಟ್. ಅಭಿನವ್.